ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದಾಗ ನಾವು Tomato bath ಅಥವಾ ಟೊಮೆಟೊ ರೈಸ್ನ ಹೇಗೆ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಟೊಮೆಟೊನಲ್ಲಿ ನಾಲ್ಕು ಪೀಸಷ್ಟು ಕಟ್ ಮಾಡಿಕೊಂಡು ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೋತೀನಿ. ನಾನಿಲ್ಲಿ ಎರಡು ಟೊಮೆಟೊನ ತಗೊಂಡಿದ್ದೀನಿ. ನಂತರ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊತಿದ್ದೀನಿ. ಇವಾಗ ನಾನು ಅಕ್ಕಿಯನ್ನು ತಗೊತಿದ್ದೀನಿ. ಇಲ್ಲಿ ಮೂರು ಜನಕ್ಕೆ ಆಗೋಷ್ಟು ರೈಸನ್ನು ಮಾಡ್ತಿದ್ದೀನಿ. ಆದ್ದರಿಂದ ಒಂದು ಹತ್ತು ನಿಮಿಷ ನೆನಿಲಿ ಇದು ಅಂತ ಫಸ್ಟಿಗೆ ನೀರು ಹಾಕಿ ಇಟ್ಕೊಳ್ಳೋಣ. ನೆನೆದರೆ ತುಂಬ ಸಾಫ್ಟಾಗಿ ಬರುತ್ತೆ. ನಂತರ ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಹೀಗಾಗುತ್ತೆ. ಮಿಕ್ಸಿ ಮಾಡಿದ ನಂತರ ಒಂದು ಪಾತ್ರೆಯನ್ನು ತಗೊಳ್ಳೋಣ. ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಕರಿಬೇವನ್ನು ಹಾಕ್ಕೊಳ್ಳೋಣ. ಒಂದು ನಿಮಿಷ ಬಿಟ್ಟು ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ಅದಕ್ಕೆ ಜೀರಿಗೆಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ಎಣ್ಣೆ ವೇಗವಾಗಿ ಕಾದ್ಬಿಟ್ಟಿದ್ರೆ ಅವೆಲ್ಲ ಕರ್ಗಾಗಿ ಹೊತ್ತೋಗ್ಬಿಡುತ್ತೆ. ಆದ್ದರಿಂದ ನಿಧಾನವಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅವುಗಳನ್ನು ಹಾಕ್ಕೊಳ್ಳೋಣ. ನಂತರ ಅದಕ್ಕೆ ಒಂದೆರಡು ಕಾಳು ಮೆಣಸು ಹಾಗೆ ಚಕ್ಕೆಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅವನ್ನು ಮತ್ತು ಪಲಾವ್ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದರಿಂದ ಎರಡು ನಿಮಿಷ ಎಣ್ಣೆಯಲ್ಲಿ ಬಿಡಬೇಕು ಮತ್ತು ಕಂಟಿನ್ಯೂಯಸ್ ಆಗಿ ಕೈ ಆಡಿಸ್ತಿರಬೇಕು. ನಂತರ ನಾನಿಲ್ಲಿ ಅದಕ್ಕೆ ಅಲಸಂದಿ ಕಾಳು ಹಾಕಿದ್ದೀನಿ. ಯಾಕಂದರೆ ಮನೆಯಲ್ಲಿ ನಿನ್ನೆ ತಂದು ಸುಲಿದಿಟ್ಟಿದ್ರು, ಅದರಿಂದ ಇರಲಿ ಹಾಗೆ ಟೇಸ್ಟಿಗೆ ಅಂತಂದು ಹಾಕ್ಕೊತಿದ್ದೀನಿ. ನಂತರ ಅದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದು ಮಿಕ್ಸಿ ಮಾಡ್ಕೊಂಡಿದ್ದ ಕಂಟೆಂಟ್ ಏನಿದೆಯಲ್ಲ ಪೂರ್ತಿಯಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಸ್ವಲ್ಪ ಹೊತ್ತು ಅದನ್ನು ಈ ರೀತಿ ಕುದಿಯೋಕೆ ಬಿಡೋಣ. ಹಸಿ ವಾಸನೆ ಹೋದರೆ ತಿನ್ನೋಕೆ ಚೆನ್ನಾಗಿರುತ್ತೆ, ಅಷ್ಟು ಘಮ ಬರೋದಿಲ್ಲ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೈದ ಮೇಲೆ ಇದಕ್ಕೆ ನೆನ್ಸ್ ಇಟ್ಕೊಂಡಿದ್ನಲ್ಲ ಆ ರೈಸನ್ನು, ಅಕ್ಕಿಯನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೀವು ನೀರು ಹಾಕಿದ ಮೇಲೆ ಆದರೂ ಅಕ್ಕಿಯನ್ನು ಹಾಕ್ಬೋದು, ಅಥವಾ ಮೊದಲಿಗೆ ಈ ರೀತಿಯಾಗಿ ಅಕ್ಕಿಯನ್ನು ಆ್ಯಡ್ ಮಾಡ್ಕೋಬೋದು. ನಾನು ಎರಡು ಥರನೂ ಮಾಡ್ತೀನಿ. ಇವಾಗ ಇರಲಿ ಅಂತಂದು ಫಸ್ಟು ಇದನ್ನ ಹೀಗೆ ಹಾಕ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಹೀಗೆ ಬಿಟ್ಟರೆ ನೀರು ಕಡಿಮೆ ಇತ್ತಪ್ಪ ಅಂತಂದರೆ ಅಕ್ಕಿಗಳು ಹೊತ್ತೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೋಡ್ಕೊಂಡು ಹಾಕೋಬೇಕು. ನಂತರ ಇಲ್ಲಿ ನಾನು ಒಂದು ಚಟ ಅಕ್ಕಿಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಿದ್ದೀನಿ. ನಾನು ಆವಾಗಲೇ ಖಾರ ಹಾಕಿರಲಿಲ್ಲ ಅಂತಂದರೆ ಚಕ್ಕೆ ಅದೆಲ್ಲ ಖಾರ ಆಗುತ್ತೆ ಅಂತ, ಬಟ್ ಇವಾಗ ಕಡಿಮೆ ಆಗಿತ್ತು, ಆದ್ದರಿಂದ ಮತ್ತು ಎರಡು ಸ್ಪೂನಷ್ಟು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅಂದರೆ ಸ್ವಲ್ಪ ಮಾತ್ರ ಬೆಲ್ಲವನ್ನು ಆ್ಯಡ್ ಮಾಡಬೇಕು, ಸಿಹಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಬಿಸಿ ನೀರನ್ನು ಮೊದಲೇ ಇಟ್ಕೊಂಡಿದ್ದೆ, ಕಾಸಿಟ್ಕೊಂಡಿದ್ದೆ, ಆದ್ದರಿಂದ ಡೈರೆಕ್ಟಾಗಿ ಹಾಕಿದೆ. ಎರಡು ನಿಮಿಷದಲ್ಲಿ ಅದು ಕುದಿ ಬಂತು. ನಂತರ ಇವಾಗ ಇನ್ನೊಂದು ಎರಡು ಸತಿ ಅದನ್ನು ಕೈ ಆಡಿಸ್ಬಿಟ್ಟು ಅದರ ಮೇಲಿನ ಲಿಡ್ ಕ್ಲೋಸ್ ಮಾಡಿ ಸೀಟಿ ಹೊಡೆಯೋಕ್ಕೆ ಬಿಟ್ಬಿಡೋಣ. ಇಷ್ಟರಲ್ಲೇ ಅದು ತುಂಬ ಘಮ ಅಂತ ಸ್ಮೆಲ್ ಬರ್ತಿತ್ತು. ನಂತರ ಒಂದು ಐದು ನಿಮಿಷ ಆದಮೇಲೆ ಮೂರು ಸೀಟಿಯನ್ನು ಹೊಡೆಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ರೈಸ್, ಹೇಗೆ ಕಾಣಿಸ್ತಿದೆ ನಿಮಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಷ್ಟು ಸಿಂಪಲ್ಲಾಗಿದೆಯಲ್ಲ ರೈಸ್ ಬಾತನ್ನು ಮಾಡೋದು. ಮಕ್ಕಳಿಗಂತೂ ಈ ಥರ ಮಾಡಿಕೊಟ್ರೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ನಿಮಗೇನಾದರೂ ಈ ವಿಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.